ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ರಾಣನ ಎಡಮುರಿ ಕಟ್ಟಿ ಎಳ್ಕೊಂಡ್ ಬಂದಂತ ಅಜಿತ್ ಬೀದಿ ಬೀದಿನಲ್ಲಿ ಬಟ್ಟೆ ಬಿಚ್ಚಿ ಎಳ್ಕೊಂಡ್ ಬರ್ತಾನೆ. ಸರಿಯಾಗಿ ಅವಮಾನ ಮಾಡ್ತಾನೆ. ನನ್ನ ನನ್ನ ತಂದೆ ನಿನ್ನನ್ನು ಎಷ್ಟೊಂದು ನಂಬಿದ್ರು ನಿನ್ನನ್ನ, ನಾನು ಎಷ್ಟೋ ಹೇಳ್ದೆ ಬೇಡಪ್ಪ, ಅವನು ನಿಮ್ಮ ನಂಬಿಕೆಗೆ ಅರ್ಹನಲ್ಲ, ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಮಗನ್ ಮಾತನ್ನೇ ನಂಬಿಲ್ವಲ್ಲೋ. ನನ್ನ ತಂದೆ ಅಷ್ಟು ನಿನ್ನನ್ನು ನಂಬಿದ್ರು, ಅಂತವ್ರಿಗೆ ಮೋಸ ಮಾಡಿ ಆ ರೀತಿ ಮಾಡ್ಬಿಟ್ಟಲ್ಲೋ, ಈಗ ನಿನಗಿದೆ ಪಾಠ, ಬರ್ತೀಯೋ ಇಲ್ಲ ನಿನ್ನನ್ನೇ ದರ ದರ ಎಳ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬಟ್ಟೆ ಬಿಚ್ಚಿ ದರ ದರ ದರನ ಎಳ್ಕೊಂಡು ಹೋಗ್ತಾರೆ. ಅಲ್ಲಿ ಪ್ರೆಸ್ ಮೀಟ್ ನಡೀತಾ ಇರ್ತದೆ. ಪ್ರೆಸ್ ಮೀಟ್ ನಡಿಬೇಕಾದ್ರೆ ಸಾಕಷ್ಟು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲೆಲ್ಲ ಪಾಲ್ಗೊಂಡಿದ್ದಾನೆ ರಾಣ. ಇನ್ನೂ ಕೂಡ ಸಾಕಷ್ಟು ಸಾಕ್ಷಿ ಇದೆ. ಪುರುಷೋತ್ತಮನವರ ಕೊಲೆಯನ್ನಲ್ಲೂ ಕೂಡ ಇವನೇ, ಕೊಲೆ ಪ್ರಯತ್ನನೂ ಕೂಡ ಇವನೇ ಕಾರಣಕರ್ತ. ಇವನ ಹಿಂದೆ ಇವನ ಜೊತೆನಲ್ಲಿ ಇವನ್ ಮಗಳು ಸಾಕ್ಷಿ ಕೂಡ ಇದ್ದಾಳೆ ಅಂತ ಫೋಟೋ ತೋರಿಸ್ತಿದ್ದಾಗೇನೆ ನೋಡ್ದಂತ ಸತ್ಯಣ್ಣ ಶಾಕ್ ಆಗಿ ಹೋಗ್ತದೆ. ಅಯ್ಯೋ ದೇವ್ರೇ, ನನ್ನಲ್ಲಿ ಇರ್ತಕ್ಕಂಥ ಇಡನ್ ಕ್ಯಾಮ್ರಾನು ಕೂಡ, ಆ ಕ್ಯಾಮ್ರಾ ಏನಾದ್ರು ಇಟ್ಟಿದ್ದಾಳೆ ಹೆಂಗೆ ಅನ್ನೋ ಭಯನೂ ಕೂಡ ಶುರುವಾಗ ಸತ್ಯಣ್ಣ ಇವಳ ಸಾಕ್ಷಿ ಅಂತ ಹೇಳಿ ಇವನು ಅರೆಸ್ಟೇ ಮಾಡೋಲ್ಲ ನನ್ನನ್ನ ಅಂತ ಏನು ಖುಷಿ ಖುಷಿಯಾಗಿ ಕಾಫಿ ಕುಡ್ಕೊಂಡು ಎಂಜಾಯ್ ಮಾಡ್ತಿದ್ರು ಅಪ್ಪ ಮಗಳು. ಹೇಳ್ತಾ ಇದ್ದ, ನೋಡು ಅಜಿತ ಏನು ಗೊಳೋ ಅನ್ನೋದ್ರಲ್ಲೇ ಕಾಲ ಹಾಕ್ತಾ ಇದ್ದಾನೆ, ನನ್ ಮೇಲೆ ಔಹಾರ್ತಾನೆ ಅಂತ ಅನ್ಕೊಂಡಿದ್ದೆ ಮಗಳೇ. ಅಷ್ಟರಲ್ಲಿ ಪಾಪಿ ಅಶ್ವಿನಿ ಫೋನ್ ಮಾಡಿ ಹೇಳ್ಬಿಡ್ತಾಳೆ, ನಿಮ್ಗೆ ಎಷ್ಟೊತ್ತಿಗೆ ಬಂದು ಅರೆಸ್ಟ್ ಮಾಡಕ್ ಬರ್ತಾ ಇದ್ದಾನೆ, ಈ ಇಮ್ಮಿಡಿಯೇಟ್ ಆಗಿ ಇಬ್ರು ಎಲ್ಲರೂ ತಪ್ಪಿಸ್ಕೊಳ್ಳಿ ಅಂತ. ಅದಕ್ಕೆ ಇವ್ನ್ ರಾಣ ಈ ಕ್ಷಣದಲ್ಲಿ ಎಲ್ಲಿ ತಪ್ಪಿಸ್ಕೊಳ್ಳೋದು, ಅಯ್ಯೋ ಮೊದ್ಲಾರ ಹೇಳ್ಬಾರ್ದ ಅಂತ ಹೇಳಿ ಮಗಳನ್ ಬಚ್ಚಿಟ್ಬಿಡ್ತಾನೆ, ಇವನ್ ಬಚ್ಚಿಟ್ಕೊಳಕ್ ಆಗೋದಿಲ್ಲ. ಇದು ಅಜಿತ್ಗೆ ಎಲ್ಲೋ ಒಂದ್ ಕಡೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಬಂದಂತ ಪಟ್ ಅಂತ ಅಟ್ಯಾಕ್ ಮಾಡಿ ಅರೆಸ್ಟ್ ಮಾಡ್ಬಿಡ್ತಾರೆ. ಅದು ಬಟ್ಟೆ ಬಿಚ್ಚಿ ನಡು ರಸ್ತೆನಲ್ಲಿ ಎಳ್ಕೊಂಡು ಇಮ್ಮಿಡಿಯೇಟ್ ಆಗಿ ಭೂಮಿಗೆ ಫೋನ್ ಮಾಡಿ ಹೇಳ್ತಾನೆ, ತಕ್ಷಣ ಟಿವಿ ಆನ್ ಮಾಡು ಅಂತ ಹೇಳಿ. ಭೂಮಿ ಪೂಜೆ ಮಾಡ್ತಾ ಇರ್ತಾಳೆ ಗಣೇಶನ್ಗೆ, ಮಣ್ಣಿನ ಗಣಪತಿನ ಮಾಡಿ ಪೂಜೆ ಮಾ ಸಾರಿ ಅರಿಶಿಣದಲ್ಲಿ ಗಣಪತಿನ ಮಾಡಿ ಪೂಜೆ ಮಾಡ್ತಾ ಇದ್ರೆ ಎಲ್ಲ ಒಂದೊಂದ್ ತರಕ್ ಮಾತಾಡಿರ್ತಾರೆ. ಆದ್ರೆ ಸಂಗೀತನ ನೀ ಮಾಡೋ ಇಂಟ್ರೆಸ್ಟ್ ಇಲ್ಲ ಭೂಮಿ, ನನ್ನ ಗಂಡನ್ಗಷ್ಟು ಅವಮಾನ ಮಾಡಿ ಇವತ್ತು ನಮ್ಮನ್ನ ಇಷ್ಟು ಸಂಕಷ್ಟಕ್ಕೀಡ್ ಮಾಡಿರುವಂತ ಗಣೇಶ ನಿಜವಾಗ್ಲೂ ಇದ್ರೆ ಅವನನ್ನ ರಾಣನ್ಗಿದೆ ಅವಮಾನ ಮಾಡಿ ನನ್ ಮಗ ಅರೆಸ್ಟ್ ಮಾಡೋಂಗಾಗ್ಲಿ, ಅವತ್ತು ನಾನು ಅದ್ದೂರಿಯಾಗಿ ಹಬ್ಬ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿನೂ ಕೂಡ ಹಾಗೆ ಹೇಳ್ತಾರೆ, ನನ್ನ ನಳಿಯಂಗಾದ ಅವಮಾನ ಪ್ರತೀಕಾರ ತೀರ್ಸ್ಕೊಂಡು ನನ್ನ ಮೊಮ್ಮಗ ಅರೆಸ್ಟ್ ಮಾಡಿದ್ರೆ ಖಂಡಿತ ಹಬ್ಬ ಮಾಡ್ತೀವಿ ಅಂತ ಅಜ್ಜಿನೂ ಅಂತಾರೆ. ಅದಕ್ಕೆ ಭೂಮಿ, ಅಪ್ಪ ಗಣೇಶ ಕೋಪ ಮಾಡ್ಕೋಬೇಡ, ನಿನ್ ಮೇಲೆ ಪರೀಕ್ಷೆ ಓಡ್ತಾ ಇದೀಯ, ದಯಮಾಡಿ ನಮ್ಮ ಮಾವನ್ನ ಅವಮಾನ ಮಾಡಿದಂತ ರಾಣನ್ನ ನಿರ್ವಿಘ್ನವಾಗಿ ನನ್ನ ಗಂಡ ಅರೆಸ್ಟ್ ಮಾಡೋಂಗ್ ಮಾಡು ಅಂತ ಹೇಳಿ ಬೇಡ್ಕೊಡ್ತಾಳೆ. ಆ ಗಣಪತಿನೇ ವರ ಕೊಡ್ತಾನೆ ಏನು ಅಂತೂ ಗಣೇಶನ್ನ ಕೃಪಾ ಕಟಾಕ್ಷದಿಂದ ಅರೆಸ್ಟ್ ಮಾಡ್ತಾನೆ. ಈ ಕಡೆ ಈ ಕಡೆ ಫೋನು ಫೋನ್ ಮಾಡ್ಬಿಟ್ಟು ಟಿವಿ ಆನ್ ಮಾಡು ಅಂದ ತಕ್ಷಣ ಟಿವಿ ಆನ್ ಮಾಡ್ತಾಳೆ. ಆನ್ ಮಾಡಿದ ತಕ್ಷಣ ಎಲ್ಲರಿಗೂ ಶಾಕು. ದೇವಯಾನಿ ಅಶ್ವಯಿ ಅಂತ ಔಹಾರ್ ಹೋಗ್ತಾರೆ. ಅಲ್ಲಿ ಪ್ರೆಸ್ ಮೀಟು ಕೂಡ ನಡೀತಾ ಇರ್ತದೆ. ಒಂದ್ ಕಡೆ ರಾಣನ ಎಳ್ಕೊಂಡು ಹೋಗುವಂತ ದೃಶ್ಯ ನೋಡ್ಬಿಟ್ಟು ರಾಮಣ್ಣ ಅಂತ ಖುಷಿಯಾಗೋಯ್ತಾರೆ. ಸಂಗೀತ, ನನ್ನ ಮಗ ಅಂದ್ರೆ ಮಗ ಕಣೆ, ಇಂಥ ಮಗನು ಒಂದೊಂದ್ ಮನೆಗೂ ಕೂಡ ಇಂಥ ಮಗನು ಹುಟ್ಟಬೇಕು ಕಣೆ, ನನ್ಗೆ ಎಷ್ಟೆಲ್ಲ ಅವಮಾನ ಮಾಡಿದ್ನ, ನನ್ನ ಎಡಮುರಿ ಕಟ್ಟಿದಾನೆ.
ನನ್ನ ಮಗ ಎಳ್ಕೊಂಡು ಹೋಯ್ತಾ ಇದ್ರೆ ನನಗೆ ಖುಷಿ ಆಗ್ತಾ ಇದೆ ಸಂಗೀತ, ಎಂತ ಮಗನ್ ಹುಟ್ಟಿದಾನೆ ನನ್ನ ಹೊಟ್ಟೆನಲ್ಲಿ, ಅಯ್ಯೋ ಬಹಳ ಸಂತೋಷ ಆಯ್ತು. ಅಜ್ಜಿನೂ ಹೇಳ್ತಾಳೆ, ಇವನ ಈ ರಾಣನ್ನ ಬಗ್ಸೋರೇ ಇರ್ಲಿಲ್ಲ, ನನ್ನ ಮಗ ನನ್ ಮೊಮ್ಮಗ ನಿಜಕ್ಕೂ ಕೂಡ ಎಂತ ಸಾಹಸದ ಕೆಲಸ ಮಾಡ್ದ, ನಮಗೆ ಸಂತೋಷ ತಂದ, ನೆಮ್ಮದಿ ತಂದ ನನ್ ಮೊಮ್ಮಗ. ಈ ಕಡೆ ಶ್ರವಣ್ ಅವರು ದೇಶ ಕಾಯುವ ಸೈನಿಕನ್ನ ಕೆಣಕಕ್ಕೋದ್ರೆ ಬಿಡದ ಹಟ್ಟಾಡ್ಸಿ ಹೊಡಿತಾರೆ. ಹಾಗಿರ್ಬೇಕಾದ್ರೆ ಮನೆಯವ್ರಿಗೆ ತೊಂದರೆ ಮಾಡ್ದಂತ ಸೈನಿಕ ಸುಮ್ನೆ ಬಿಡ್ತಾನ? ಅದಕ್ಕೆ ಸರಿಯಾದ ಪಾಠ ಕಲ್ಸಿದಾನೆ ನಮ್ಮನೆ ವೀರ ಅಂತೇಳಿ ಶ್ರವಣು ಕೂಡ ಸಂತೋಷ ಪಡ್ತಾರೆ. ಭೂಮಿ ನಮ್ಮ ಮಾವನ್ ಮೇಲೆ ಕೈ ಮಾಡಿ ತಪ್ಪು ಮಾಡ್ದ ರಾಣ, ತಕ್ಕ ಜಾಸ್ತಿ ಮಾಡಿದ್ದಾರೆ ನನ್ ಗಂಡ ಅಂತೇಳಿ ಅವಳೊಂದ್ ಕಡೆ ಮಾತಾಡ್ತಾ ಇದ್ರೆ, ಈ ಕಡೆ ಪ್ರೆಸ್ ಮೀಟ್ ಅಲ್ಲಿ ಪುರುಷೋತ್ತಮ್ ಮಾತು ಬರ್ತಿದ್ದಾಗೇನೆ ಅಶ್ವಿನಿ ದೇವಯಾನಿ ಭೂಮಿಗೆ ಇಳಿದೋಗ್ತಾರೆ. ಇನ್ನು ನಮ್ಮನ್ನು ಬಿಡೋದಿಲ್ಲ, ನಮ್ಮನ್ನು ಎಡಂಬ್ರಿ ಕಟ್ಬಿಡ್ತಾನೆ, ನಮ್ ಬಣ್ಣನೂ ಕೂಡ ಬಯಲಾಗ್ತದೆ ಅಂತ. ಖಂಡಿತ ಅವ್ರ ಬಣ್ಣನೂ ಕೂಡ ಬಯಲಾಗದ ಹತ್ರ ಬಂದ್ಬಿಟ್ಟಿದೆ. ಇನ್ನೊಂದ್ ಕಡೆ ಸ ಅಜಿತ್ ಹೇಳ್ತಾ ಹೇಳ್ತಾ ಇದರಲ್ಲಿ ಸಾಕ್ಷಿ, ಅವನ ಮಗಳು ಸಾಕ್ಷಿನೂ ಕೂಡ ಪಾಲ್ದಾರಿಕೆ ಇದೆ, ಅವಳು ಮಾತ್ರ ಬಚ್ಚಿಟ್ಕೊಬಿಟ್ಟಿದ್ದಾಳೆ, ಅವಳನ್ನ ಬಿಡೋದಿಲ್ಲ, ಅವಳನ್ನ ಎಲ್ಲಿದ್ರು ಕೂಡ ಹುಡುಕಾದ್ರೂ ನಾನು ಎಳ್ಕೊಂಡ್ ಬಂದು ನಾನು ಸ್ಟೇಷನ್ಗೆ ಹಾಕ್ತೀನಿ ಅಂತ ಅಂತಿದ್ದಾಗೇನೆ ಫೋಟೋ ತೋರಿಸ್ತಾರೆ ಟಿವಿನಲ್ಲಿ. ಸತ್ಯನ ನಿಂತ್ಕೊಂಡು ನೋಡ್ತಾರೆ, ಶಾಕು, ಅಯ್ಯೋ ನನ್ ಗೆಳ್ತಿ ಗೆಳ್ತಿ ಅಂತ ಅನ್ಕೊಂಡಿದ್ ನಾನು ಇವಳೇನಾ ಅಂತೇಳಿ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.